ಐದು ಸಾವಿರದ ಇಪ್ಪತ್ತೇಳು ರೂಪಾಯಿ. ಒಂದು ಹತ್ತು ಒಂದು ಎಂಟು ಎಂಟು ಒಂಬತ್ತು ಸಾವಿರ ಆಗ್ತತಿ ಇವಾಗ ಬಿಲ್ಲು. ನೋಡಿ, ಅದು ಅಲ್ಲೇ ಸೌಂಡ್ ಬರೋದು. ನಾವು ನಿನ್ನೆ ನಗರ್ನಾಗೆ ಚೇಂಜ್ ಮಾಡಬೇಕಾಗಿತ್ತು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಡೋದ್ರದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ವಡೋದ್ರಾಗ ಬಂದಿದ್ದು ನೋಡಿ ಇವಾಗ. ನಿನ್ನೆ ಬೆಳಿಗ್ಗೆ ಏಳು ಗಂಟೆಯಿಂದ ನಾನ್ ಸ್ಟಾಪ್ ಹೊಡಿತಾನೆ ಇರೋದು, ಎಲ್ಲಿ ಒಂದು ಅವರ್ ನಿದ್ದೆ ಮಾಡಿಲ್ಲ. ಮೂರು ಗಂಟೆಗೆ ನಿದ್ದೆ ಬಂತು, ನಿಲ್ಸಿ ಟೀ ಕುಡ್ದೆ. ಯೋಚನೆ, ಅಲ್ಲಿಗೂ ಒಂದು ಡಾಬಾದೊಳಗೆ ಹೋದೆ ಮಕ್ಕಳನ ಅಂತೇಳಿ, ಜಾಗನೇ ಇರಲಿಲ್ಲ. ಮತ್ತೆ ಹೊರಗೆ ಬಂದೆ, ನಿದ್ದೆ ಜಟ್ಕೋ ಜರ್ಕೊಡಿತು. ಆಗಿನ ಸೈಡ್ ಹಾಕಿ ಟೀ ಕುಡಿದು ಯೋಚನೆ ಮಾಡಿದೆ, ರಾತ್ರಿನ ರಾತ್ರಿನೇ ಹೊಡೆದ್ರೆ ಬೆಳಗ್ಗೆ ಬೆಳಕರಿ ಅದ್ರಾಗ ಆರಾಮಾಗಿ ಹೊಡೆದ್ರೆ ಪಾಸ್ ಮಾಡಿಬಿಡ್ಬೋದು, ಇಲ್ಲಾಂದ್ರೆ ಬೈಕು ಆಟೋದ್ರ ಕಾಲಕ್ಕೆ ಸಾಕಾಗ್ಬಿಡ್ತದ ಅಲ್ಲಿ ಅಂತೇಳಿ ಹೊಡೆದೆ. ಒಂದ್ ಎರಡು ಮೂರು ತಾಗ ನಿಲ್ಸಿ ಟೀ ಕುಡ್ಕೊಂಡು ಬಂದೆ. ಇವಾಗ ಅಲ್ಲೇ ಹೊಡೋದ್ರ ದಾಟಿದ್ದೀನಿ, ಏನು ಹೊಸದ ಹತ್ರ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಮುಚ್ಕೊಂಬಿಟ್ಟತ್ ನೋಡಿ, ಮಳೆ ಬರೋ ಪೊಸಿಷನ್ ಐತೆ. ಸೈಕ್ಲೋನ್ ಐತೆ ಗುರು, ಹಂಗಾಗ್ಬಿಟ್ಟತ್ ಇಲ್ಲಿ ಮುಚ್ಕೊಂಡತ್ ನೋಡಿ. ಸುಮ್ಮನೆ ಬೆಳಗಿನ ಜಾವದಿಂದಾನು ಅಷ್ಟೇ ಇದು. ಎಷ್ಟು ನಾ ಒಂದು ನಾಲ್ಕೂವರೆ ಐದು ಗಂಟೆಲಿದ್ದಾನು ಇದೇ ಥರನೇ ಆಗ ಬೀಳ್ತಿರೋದು, ಮುಚ್ಕೊಂಬಿಟ್ಟತೆ. ಅದ್ರಾಗೆ ಬಂದ್ವಿ ನಾವು. ಇನ್ನೇನು ನಮ್ದು ಅನ್ಲೋಡಿಂಗ್ ಪಾಯಿಂಟ್ ಒಂದು ಎಷ್ಟೈತೆ ಗುರು, ಒಂದು ಎಂಬತ್ತು ಕಿಲೋಮೀಟ್ರ್ ಇರ್ಬೋದು ಅನ್ಕೊಂಡಿದ್ದೀನಿ ಅಷ್ಟೇ. ಅಹಮದಾಬಾದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಈ ಕಡೆ ಅಷ್ಟೇ ಬಾರೇಜು. ಅದು ರೇಸ್ ಮಿಲ್ಲಿಂದ ಅಡ್ರೆಸ್ ಸರಿಯಾಗಿ ಬರ್ದಿಲ್ಲ, ಬಾರೇಜ್ ಅಂತ ಬರುತ್ತಾನೆ. ಪಾರ್ಟಿ ನಂಬರ್ ಐತೆ, ಅಲ್ಲೋಗಿ ಫೋನ್ ಮಾಡಿ ಕೇಳೋಣ. ನಾನು ರಾತ್ರಿ ಅಲ್ಲಿ ಇದು ಊಟ ಮಾಡಿ ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಬಂದು ಮಕ್ಕಳಣ ಅಂತ ನೋಡಿದೆ. ಯೋಚನೆ ಮಾಡಿದೆ, ಇಲ್ಲೇ ಮಕ್ಕಂಡ್ರೆ ಮತ್ತೆ ಅಲ್ಲಿ ಮಕ್ಕಬೇಕಾಗ್ತತೆ ಎರಡು ದಿವಸ ಅಂತೇಳಿ, ಅದಕ್ಕೆ ಇಲ್ಲೇ ಮಕ್ಕಂಬಿಡೋಣ, ಅಲ್ಲ ಮಕ್ಕಳದೇ ಬೇಡ, ಅದು ಸೀದಾ ಹೋಗ್ಬಿಡೋಣ ಅಹಮದಾಬಾದ್ಗೆ ಅಂತೇಳಿ. ಇಲ್ಲಿ ಇಲ್ಲಿಗೆ ಬಂದರೆ ಸೀರಿಯಲ್ ಆಗಿರ್ತತೆ, ಇವತ್ತಾದ್ರೆ ಆಗ್ತತೆ, ಇಲ್ಲಾಂದ್ರೆ ನಾಳೆನು ನಾಳೆ ಆಗುತ್ತೆ. ಆಲ್ಮೋಸ್ಟ್ ಭತ್ತ ಇವೆಲ್ಲ ನಿಲ್ಲಲ್ಲ, ಬೇಗ ಬೇಗ ಖಾಲಿ ಆಗ್ತವೆ. ಹೋಗಿ ಖಾಲಿ ಇದು ಅವರೆಲ್ಲ ಬರೋ ಟೈಮಿಗೆ ಸರಿಯಾಗಿ ಹೋಗ್ತೀವಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ. ಇವಾಗ ನಿಧಾನಕ್ಕೆ ಹೋಗೋಣ. ಬೆಳಿಗ್ಗೆ ಮೂರು ಗಂಟೆಯಿಂದ ಚಳ್ತಾ ಸೆಳೆದಿದ್ದೀನಿ. ಎರಡು ಗಂಟೆ ಆಗಿತ್ತು ನಾನು ನವಸಾರಿಗೆ ಬಂದಾಗ. ಅಲ್ಲಿಂದ ಸುಮ್ಮನೆ ಇಕ್ಲೆ ಇಕ್ಕಿದ್ದೀನಿ. ಇವಾಗ ಆರಾಮಾಗಿ ಹೋದ್ರಾತು. ಆರ್ ಟಿ ಒ ತಪ್ಸೋಣ ಅಂತ ಬಂದೆ, ಅಲ್ಲಿಗೂ ಒಂದು ಆರ್ ಟಿ ಒ ಸಿಕ್ಕ, ನಾಲ್ಕು ಸಾವಿರ ಕೇಸ್ ಹಾಕ್ ನಂದ. ರಿಕ್ವೆಸ್ಟ್ ಮಾಡಿ ಎಂಟ್ರಿ ಕೊಟ್ಟು ಬಂದಿದ್ದೀನಿ. ಇವಾಗ ಈ ಕಡೆ ಟೋಲ್ ಹತ್ರ ಒಂದು ಆರ್ ಟಿ ಒ ಇರ್ತಾನೆ. ಈ ಟೋಲ್ ದಾಟ್ಬಿಟ್ರೆ ಇನ್ನು ಯಾವ ಆರ್ ಟಿ ಒ ಸಿಗಲ್ಲ. ನಾನು ಬರೋಚಿಂದ ಎಕ್ಸ್ಪ್ರೆಸ್ ಹೈವೇಗೆ ಹೋಗೋಣ ಅಂತೇಳಿ ಬಂದೆ ಗುರು. ಅಲ್ಲಿ ಎಕ್ಸ್ಪ್ರೆಸ್ ಹೈವೇಗೆ ಇನ್ನೇನು ಹೋಗೋದು, ಅಲ್ಲಿ ಯಾತಾತು ಸಿಗಲ್ಲ ಟೀ ಪಾಯ್ ಅಂತೇಳಿ ಅಲ್ಲಿಗೆ ಬ್ರಿಡ್ಜ್ ಕೆಳಗೆ ಇಳಿದು ಬರೋಚ್ ಸಿಟಿ ಕಡೆಗೆ ಹೋಗಿ ಮತ್ತೆ ಮೇಲೆ ಹತ್ತಿದೆ.
ಅಲ್ಲಿಗೆ ಒಂದು ಗಾಡಿನ ಕೇಳ್ದೆ, ಇಲ್ಲ ನಾಟಿ ಇರ್ತಾನೆ ಅಂತಂದು, ಯಾರು ಯಾರು ಸಿಗಲ್ಲ ಅಹಮದಾಬಾದ್ ಗಂಟ ಅಂತಂದ್ರು. ಆದ್ರೆ ಏನ್ ಮಾಡ್ತೀರಾ, ಅವ್ರು ಅಲ್ಲೇ ಟೆಂಟ್ ಹಾಕೊಂಡಿದ್ದಾರೆ. ಅಲ್ಲಿ ಲೋಡ್ ಮಾಡ್ಬೇಕಾದ್ರೆ ಮುಂದೆ ಹೈಟ್ ಮಾಡ್ಬಿಡ್ತಾರೆ, ಅದೇ ಹೈಟ್ ಕಾಣೋದು. ಎಂಟ್ರಿ ಕೊಟ್ಟು ಬಂದೀನಿ, ನಾಲ್ಕು ಸಾವಿರ ಕೇಸ್ ತಗೊಂಡ ಬೇಡ ಅಂತೇಳಿ ಇಲ್ಲೇ ಹೋಗೋದು, ನೂರು ಕಿಲೋಮೀಟ್ರಿಗೆ ನಾಲ್ಕು ಸಾವಿರ ನಾಲ್ಕು ಅಂತೇಳಿ ಎಂಟ್ರಿ ಕೊಟ್ಟು ಬಂದಿದ್ವಿ. ಇವಾಗ ಈ ಟೋಲ್ ಗೇಟ್ ಹತ್ರ ಮುಂದೆ ಒಬ್ನಿದಾನೆ, ಪಕ್ಕ ಸಿಕ್ಕೇ ಸಿಗ್ತಾನನ್ನ ತೊಂಬತ್ತು ಪರ್ಸೆಂಟ್ ಸಿಗ್ತಾನಂತ ಇದ್ದೀನಿ. ಇನ್ನು ಹತ್ತು ಪರ್ಸೆಂಟ್ ಸಿಗಲ್ಲ ಅಂತ ಸಿಗಲ್ಲ ಅನ್ನೋ ಡೌಟ್ನಾಗ ಇದ್ದೀನಿ. ಸಿಕ್ಕರೆ ಎರಡು ಸಾವಿರ ಕೇಸ್ ಹಾಕ್ತಾನೆ, ಆನ್ಲೈನ್ ಕೇಸು. ಸಿಕ್ಕಿಲ್ಲ ಅಂದ್ರೆ ಉಳಿತತೆ. ಅಲ್ಲಿಂದ ಉಳಿಸ್ಕೆ ಬಂದೀವಿ. ಬಾರ್ಡ್ರಾಗೂ ಜಾಸ್ತಿ ಕೊಟ್ಟು ಇಲ್ಲಿ ಅಲ್ಲಿ ಎಂಟ್ರಿ ಕೊಟ್ಟು ಬಂದಿದ್ದೀನಿ, ಇಲ್ಲಾಂದ್ರೆ ನಾಲ್ಕು ಸಾವಿರ ರೂಪಾಯಿ ಪೆನಾಲ್ಟಿ ಬೀಳೋದು. ನೋಡೋಣ ಬನ್ನಿ, ಹೈಟ್ ಗಾಡಿಗಳೆಲ್ಲ ಇವಾಗಲೇ ಬರ್ತಿದಾವೆ. ಟೋಲಾಗ ಹೋಗಿ ನೋಡೋಣ, ಇಲ್ಲಾಂದ್ರೆ ಜಲ್ದಿ ಟೋಲ್ ಪಾಸ್ ಮಾಡ್ಕೊಂಡು ಮುಂದೆ ಎಲ್ಲ ಹೋಗಿ ಟೀ ಕುಡಿದ್ಬಿಡೋಣ. ಬನ್ನಿ ಮುಂದೆ ಹೋಗಿ ಸಿಗಮ್ಮ. ನೋಡ್ಗುರು, ಅಹಮದಾಬಾದ್ ಹತ್ರ ಬರ್ತಿದ್ದಂಗ್ಲೆ ಮಳೆ ಸ್ಟಾರ್ಟ್ ಆತು. ಬೆಳಿಗ್ಗೆನೆ ಹೇಳಿಲ್ಲ ನಾನು, ವಾತಾವರಣ ಯಾಕೋ ಸರಿಯಿಲ್ಲ ಇವತ್ತು ಅಂತೇಳಿ. ಮಳೆ ಬರ್ತೈತ್ ನೋಡಿ, ಮಳೆ ಜಾಸ್ತಿ ಆಗೋ ಪ್ರೋಗ್ರಾಮ್ ಐತ್ ಗುರು, ಸರಿಯಾಗಿ ಹೊಡಿತೈತೆ. ಅಲ್ಲಿ ನೀರ್ ಬೇರೆ ಬರ್ತಾವ ನಮ್ಮ ಮ್ಯಾಲಕ್ಕೆ, ನಮ್ ಗಾಡಿನಾಗ ನೀರ್ ಸಿಡಿತಾವೆ ನೋಡಿ ಹೆಂಗ್ ಹೊಡಿತೈತ್ ಮಳೆ. ಇವೆಲ್ಲ ಎಕ್ಸ್ಟ್ರಾ ಬೋಲ್ಟ್ ನಟ್ ಹಾಕ್ಸಿದೀವಲ್ಲ ಲೈಟಿಂಗ್ಸು, ಅದಕ್ಕೆ ಇಲ್ಲೆಲ್ಲ ಸೋರ್ತತೆ ಇಲ್ಲಿ ಮತ್ತ ಆ ಕಡೆ ನುಗ್ಗಿಕಾಯಿ ಹತ್ರ ನೋಡಿ ಎಂತ ಮಳೆ ಹೊಡಿತೈತ್ ಗುರು, ದಾರಿನೇ ಕಾಣಂಗಿಲ್ಲ ಮುಂದೆ ಹಂಗ್ ಬರ್ತೈತೆ. ಸರ್ಯಾಗಿ ಬಿಟ್ಟು ಬಿಡುತ್ತೆ. ಹಿಂದೆ ಮಳೆ ಇರ್ಲಿಲ್ಲ, ಇವಾಗ ಹಂಗೆ ಸರ್ಯಾಗಿ ಸೆಳಿತೈತ್ ನೋಡ್ ಗುರು ಮಳೆ. ಇದ್ರಾಗೆ ನಿಧಾನಕ್ಕೆ ಹೋಗೋಣ, ಇನ್ನೇನೊಂದ್ ಐವತ್ ಕಿಲೋಮೀಟರ್ ಐತೆ ಅಷ್ಟೇ ನಮಗ್ ಬಾರೇಜು. ಹೋಗಿ ಅಲ್ಲಿ ಇವರಿಗೆ ಪಾರ್ಟಿಗೆ ಫೋನ್ ಮಾಡಿ ಲೊಕೇಶನ್ ಕೇಳ್ಕೊಬೇಕು. ಓ ಗುರು, ಹಿಂದೆ ಟಾರ್ಪಲ್ ಬೇರೆ ಒಂಚೂರು ಗ್ಯಾಪ್ ಬಿಟ್ಬಿಟ್ಟಿತ್ತು, ಅದು ಏನ್ ಮಾಡ್ತತೋ ಇದನ್ನ ಗೊತ್ತಿಲ್ಲ. ಮುಂದೆ ಅಂತೂ ಕ್ಲೀನಾಗಿ ಎಲ್ಲ ಕವರ್ ಮಾಡಿದೀವಿ. ಮೇನ್ ಬರೋದೇ ಮುಂದೆ, ಹಿಂದೆ ಬಿದ್ದಿದ್ದೆಲ್ಲ ಇಳಿದೋಗ್ತವೆ, ಅದ್ರಕ್ಕೇನ್ ಹೋಗಲ್ಲ ನೀರ್ ಒಳಕ್ಕೆ. ಭತ್ತ ಅದಕ್ಕೇನಾಗ್ತದೆ ತಾಳ್ರಿ ಅಂದ್ರೆ. ನೋಡ್ ಗುರು ಮಳೆ ಹೆಂಗ್ ಆಗ್ತೈತೆ ಇವಾಗ. ಇವತ್ತಿನ್ನೇನು ಡೌಟೇ ಖಾಲಿ ಆಗೋದು ಹಿಂಗ್ ಮಳೆ ಹೊಡೆದ್ರೆ. ನೋಡಿ ಕೆಳ್ತ ಸೆಳಿತೈತೆ, ಮುಂದೆ ಏನು ಕಾಣಂಗಿಲ್ಲ. ನಾನು ನಮ್ ಗಾಡಿ ಎಲ್ಲ ನೀಟ್ ಇದ್ದಿದ್ದೆಲ್ಲ ಗಲೀಜಾತು, ಮುಂದೆದು ರೋಡೇ ಕಾಣಂಗಿಲ್ಲ ನೋಡಿ ಹಂಗ್ ಹೊಡಿತೈತ್ ಮಳೆ.
ಇವಾಗ ಇಲ್ಲಿ ಕ್ಯಾಬಿನ್ ಮೇಲೆ ಬೇರೆ ಗಾಳಿಗೆ ಎದ್ದಾಳ ತಾಡ್ಪಲ್ಲು, ಅಲ್ಲೆಲ್ಲ ಕ್ಲೀನಾಗಿ ಕವರ್ ಮಾಡಿದ್ದೀನಿ. ಏನು ಅಲ್ಲೇ ನೀರು ಹೊಡಿತತೋ ಏನು, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. ನೋಡ್ ಗುರು, ಒಂದ್ ಸ್ವಲ್ಪ ಹೊತ್ತಿಗೆ ಮುಂದೆ ಏನೇನು ಕಾಣಂಗಿಲ್ಲ, ಹೆಂಗ್ ಬರ್ತೈತ್ ನೋಡು. ನೋಡಿ, ದಾರಿನೇ ಕಾಣಂಗಿಲ್ಲ. ಬಟ್ಟೆ ತಗೊಂಡು ಒರೆಸ್ಕೊಂಡ್ ಕುತ್ಕೊಂಡಿದ್ನಿ, ಒಳಕ್ಕೆಲ್ಲ ನೀರ್ ಬರ್ತಾ ಇದಾವೆ. ಇಲ್ಲೆಲ್ಲ ತೂತಾಕಿ ಇವು ಇವು ಹಾಕಿದೀವಲ್ಲ, ಅದಕ್ಕೆ ನೀರ್ ಬರ್ತಿರೋದು. ದಾರಿ ಏನು ಕಾಣಂಗೆ ಇಲ್ಲ ಗೋ. ಅದ್ರಾಗ ಇಂಡಿಕೇಟರ್ ಹಾಕೊಂಡು ಹೊಡಿತಾ ಇದೀನಿ ನೋಡಿ. ಈ ಟಮ್ ಟಮ್ ಬೇರೆ ಸೆಂಟ್ರಿಗೆ ಹೋಗ್ತೈತೆ. ಜೋರಾಗಿ ಹೋಗೋದ್ ಬೇಡ, ನಿಧಾನಕ್ಕೆ ಹೋಗೋಣ. ಹತ್ರಕ್ ಬಂದಿವಿ, ಯಾಕೆ ಟೆನ್ಷನ್ ತಾಣೋದು? ಇವತ್ತಿಲ್ಲ ಅಂದ್ರೆ ನಾಳೆ ಖಾಲಿ ಆಗ್ಲಿ.
ಅವತ್ತು ಬುದ್ಧಿ ಬರಿಂದ ಸಿಕ್ಕಿದ್ ಮಳೆ ಲಾಸ್ಟ್ ಸಿಕ್ಕಿಲ್ಲ.
ಹಾ, ಮಹಾರಾಷ್ಟ್ರದಾಗ ಸಿಕ್ಕಿದ್ ಮಳೆ ತಿರ್ಗಿ ಎಲ್ಲಿ ಸಿಕ್ಕಿಲ್ಲ. ಇದೇನು ಇದ್ದಕ್ಕಿದ್ದಂಗ್ಲೆ ಹಿಂಗ್ ಸೆಳ್ತಾ ಸೆಳಿತೈತೆ, ಏನಿದು ಏನಂತ ಗೊತ್ತಾಗಂಗಿಲ್ಲಲ್ಲ ನಮ್ಗೆ. ಹಿಂಗ್ ಬರ್ತೈತ್ ಮಳೆ. ಹಾ, ಹಿಂಗ್ ಮಳೆ ಬಂದ್ಬಿಟ್ರೆ ಬಿಸಿಲು ಜಾಸ್ತಿ ಗುರು, ಬಿಸಿಲು ಜಾಸ್ತಿ ಬೀಳ್ತತೆ. ಗ್ಲಾಸ್ನಾಗ ಏನು ಕಾಣಂಗೇ ಇಲ್ಲ.
ರೋಡೇ ಕಾಣಲ್ಲ.
ಹಾ, ರೋಡೇ ಕಾಣಂಗಿಲ್ಲ. ಮುಂದೆ ಸಿಗನ್ ಬನ್ನಿ, ಒಳಗೆಲ್ಲ ನೀರು ಬೇರೆ ಇಳಿತವೆ. ಆಫ್ ಮಾಡು ಸಾಕು. ಇದೇ ಅದ ಮಳೆಲೆ ಹಿಂಗ್ ಬರ್ತೈತೆ. ಇನ್ನೇನ್ ಖಾಲಿ ಮಾಡಕ್ ಹೋಗ್ಬೇಕ್ ಗುರು. ಲೊಕೇಶನ್ ಹಾಕ್ಸ್ಕೊಂಡ್ವಿ, ಕೇಡ ಟೋಲ್ನಾಗ ನಿಲ್ಸಿ ಬಾವ್ಲಾಗ ಹೋಗ್ಬೇಕಂತೇಳಿ. ಗಾಡಿ ಮೂವ್ ಮಾಡಿದ್ರೆ ಇಪ್ಪತ್ತು ಸ್ಪೀಡ್ ದಾಟ್ಲಿಲ್ಲ. ಲೊಕೇಶನ್ ಚೆಕ್ ಮಾಡಿದ್ರೆ ಬಾರೇಜ್ನಾಗ ಒಂದು ಶೋರೂಮ್ ತೋರಿಸ್ತು. ಇದು ಹೊಸ್ದಾಗ್ ಓಪನ್ ಆಗೈತಿ ಇಲ್ಲಿ ಶೋರೂಮ್ ನೋಡಿ. ಇಲ್ಲೇ ಡೆಪ್ ಗಿಪ್ ಫುಲ್ ಮಾಡಿಸ್ಕೊಂಡು ಹೋಗೋದೆ. ಇವಾಗ ಚೆಕ್ ಮಾಡಕ್ ಹೇಳಿದೀವಿ, ಅವ್ರು ಇನ್ನೂ ಚಾರ್ಜ್ ಆಗ್ತಾ ತಂದಿದ್ದಾರೆ. ಬಂದು ಚೆಕ್ ಮಾಡಿದ್ರೆ ಸಾಕು, ಗಾಡಿ ಖಾಲಿ ಮಾಡ್ಕೊಂಡು ಆಮೇಲೆ ನೋಡೋಣಂತೆ. ಇವಾಗ ವಾಪಸ್ ಹೋಗ್ಬೇಕಾಗ್ತೈತೆ ಹತ್ತು ಕಿಲೋಮೀಟ್ರ್ ಹಿಂದಕ್ಕೆ ನಾನು. ನೋಡೋಣ ಅಂತ ಬನ್ನಿ. ಇಲ್ಲ ರಾಜ್ಕೋಟ್ ರೋಡ್ಗೆ ಹೋಗಿ ಹೋಗ್ಬೋದು, ಇಲ್ಲಾಂದ್ರೆ ವಾಪಸ್ ಹತ್ತು ಕಿಲೋಮೀಟ್ರ್ ಹೋಗಿ ನೋಡೋಣ ಅಂತ. ಫಸ್ಟು ಗಾಡಿ ರೆಡಿ ಆಗಲಿ. ಅಡುಗೆನೂ ಮಾಡ್ತಾಯಿದ್ದೀವಿ, ನುಗ್ಗಿಕಾಯಿ ಸಾರು ಅಡುಗೆ ಮಾಡ್ತಾಯಿದ್ದೀವಿ ನೋಡಿ, ನುಗ್ಗಿಕಾಯಿ ಸಾರು.
ಮುಂಬಾಟಾಗೆ ನುಗ್ಗೆ ಕಸ ರೆಡಿ ಆಗ್ತೈತೆ.
ಫಿಲ್ಟ್ರ್ ಹೋಗಿದ್ದಾವೆ ನೋಡು ಗುರು, ಫಿಲ್ಟ್ರ್ ಜಾಮ್ ಆಗ್ಬಿಡ್ತವೆ ಲೋಕಲ್ ಹಾಕ್ಸಿ ನೋಡಿ. ಇದು ಎರಡು ಸಾವಿರದ ಇನ್ನೂರು ರೂಪಾಯಿ. ಇನ್ನೊಂದೆಲ್ಲೋ ತಂದನ್ ಗುರು. ಇದು ಐದು ಸಾವಿರ ಚಿಲ್ಲರೆ ಐತಿ, ಐದು ಸಾವಿರದ ಇಪ್ಪತ್ತೇಳು ರೂಪಾಯಿ. ಒಂದು ಹತ್ತು ಒಂದು ಎಂಟು ಎಂಟೊಂಬತ್ತು ಸಾವಿರ ಆಗ್ತತಿ ಇವಾಗ ಬಿಲ್ಲು ನೋಡಿ. ಅದು ಅಲ್ಲೇ ಸೌಂಡ್ ಬರೋದು. ನಾವು ನಿನ್ನೆ ನಗರ್ನಾಗೆ ಚೇಂಜ್ ಮಾಡ್ಬೇಕಾಗಿತ್ತು. ನಗರ್ನಾಗ ತೋರಿಸಿದ್ರು, ಅದೇ ಹೇಳ್ತಿದ್ರು. ಆದ್ರೆ ಏನು ಮಾಡ್ತೀರಾ, ಇಲ್ಲಿಗನ ಬಂದತೆ. ಅನ್ಲೋಡ್ಗೆ ಹೋಗ್ಬೇಕು, ಇನ್ನು ಐವತ್ತು ಕಿಲೋಮೀಟ್ರ್ ಐತೆ. ಇದನ್ನ ಹಾಕ್ಸ್ಕೊಂಡು ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಹಿಂಗೆ ಹತ್ತು ಕಿಲೋಮೀಟ್ರ್ ಇದೆ ಹೈವೇಗೆ ಹೋಗಿ ಹಿಂಗೆ ಹೋದ್ರಾತು.
ಇದನ್ನ ಹಾಕ್ಸ್ಕೊಂಡು ಸಿಗನ್ ಬನ್ನಿ. ಬೆಳಗ್ಗೆ ಬೆಳಗ್ಗೆ ಒಂದು ಹತ್ತು ಸಾವಿರ ರೂಪಾಯಿ ಹೋಯ್ತು, ಏನು ಮಾಡೋಂಗಿಲ್ಲ. ಮಧ್ಯಾಹ್ನ ಬಂದು ಸೈಡ್ ಹಾಕಿ ಮಕ್ಕಂಡಿದ್ವಿ. ಇದು ನಮ್ಮ ಮುಂದೆ ಬಂದಿರೋದು ಗಾಡಿ, ಶಾಂಪಲ್ ತಕೊಂಡು ಹೋಗಿದ್ದಾರೆ. ಇಷ್ಟ ತಕ ಮಕ್ಕಂಡಿದ್ವಿ ಗುರು, ನಿದ್ದೆನೇ ಇರ್ಲಿಲ್ಲಲ್ಲ. ನಿನ್ನೆ ಬೆಳಗ್ಗೆಯಿಂದ ಕಂಟಿನ್ಯೂ ಬಂದಿರೋದು. ಅದ್ರಾಗ ಡೆಫಿಂದ ಬೇರೆ ಹಿಂಗಾತು. ಇದು ನಮ್ಮ ಹಿಂದೆ ಬಂದಿರೋದು ಗಾಡಿ. ಇಲ್ಲಿ ಗಾಡಿ ಕಾಣ್ತಾ ಇದೆಯಲ್ಲ, ಐರಾವತ ಗಾಡಿ ನೋಡಿ, ಯಾರ್ದು ಅಂತ ಹೇಳ್ಬಿಡಿ. ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡ್ರಿ. ಐರಾವತ ಗಾಡಿ ಡ್ರೈವರು ಭಾಳ ದಿವಸ ಓಡಿಸಿದ್ರು. ಇಲ್ಲಿದೆ ನೋಡಿ ಐರಾವತ, ಯಾರ್ದಂತಂದು ಹೇಳ್ಬಿಡಿ. ಅದು ಅವರು ಯೂಟ್ಯೂಬರೇ. ಇವಾಗ ಎದ್ದು ನೋಡಿದ್ರೆ ಗಾಡಿ ಬಂದಿತ್ತು, we are L ಗಾಡಿ ಒಂದು ಭತ್ತ ತುಂಬ್ಕೆ ಬಂದಿತ್ತು.
ಅಣ್ಣ ಅಂತ ಹೆಸರು.
ಐರಾವತ. ಹಾಂ ನೋಡಿ, ಟೀ ಕುಡ್ದು ಅಲ್ಲ ಟೀ ಕುಡ್ದಂತ ಇವಾಗ ಎದ್ದು ಹೊರಗೆಲ್ಲ ನಿಂತ್ಕೊಂಡಿವಿ.
ಹಾ.
ಒಳಗೆ ಸೊಳ್ಳೆ ನೋಡಿ. ನಮ್ಮದೇನು ಇವತ್ತೇನು ಖಾಲಿ ಆಗೋದು ಡೌಟೆ, ಖಾಲಿ ಆಗೋದೇ ಇಲ್ಲ. ನಾಳೆಗೆ ಆಗ್ಬೋದೇನೋ. ಬೆಳಗ್ಗೆ ನೋಡಿದ್ರೆ ಪಾರ್ಟಿ ಅರ್ಜೆಂಟ್ ಮಾಡಿದ್ರು, ಬೇಗ ಬರ್ರಿ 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 ಅಂತೇಳಿ. ಬಂದು ನೋಡಿದ್ರೆ ಇಲ್ಲಿ ಗಾಡಿನೇ ಖಾಲಿ ಮಾಡಿಲ್ಲ. ಎಷ್ಟೊತ್ತಿಗೆ ಶಾಂಪಲ್ ತಗೊಂಡೋಗಿದ್ದು?
ಶಾಂಪಲ್ ತಗೊಂಡಿದ್ದು ಎರಡು ಗಂಟೆಗೆ
ಹಾಂ, ಎರಡು ಗಂಟೆಗೆ ಒಂದು ಶಾಂಪಲ್ ತಗೊಂಡೋಗಿರೋದು. ನಾನಂತೂ ಉಂಡು ಮಕ್ಕ ಊಟ ಊಟನೇ ಮಾಡಿಲ್ಲ ನೋಡಿ. ಇಲ್ಲಿ ಬಂದು ಕೇಳ್ಕೆ ಬಂದು ಮಕ್ಕಂಡನೆ ಐದು ಗಂಟೆಗೆ ಎದ್ದು ಊಟ ಮಾಡಿದ್ವಿ. ಇವಾಗ ಟೀ ತರಿಸಿದ್ದೆ ಆರು ಗಂಟೆಗೆ, ಟೀ ಕುಡಿದ್ವಿ. ಹಿಂದೆ ನೋಡಿದ್ರೆ ನಾನ್ ಸ್ಟಾಪ್ ಬಂದಿರೋದು ಗುರು, ಒಂದು ಸಾವಿರ ಕಿಲೋಮೀಟ್ರು ಇಪ್ಪತ್ತೈದು ಗಂಟೆಗೆ ರೀಚ್ ಆಗಿವಿ.
ರಾಕೆಟ್ ರಾಕೆಟ್ ಬಂದಂಗೆ ಬಂದೈತೆ ಅಲ್ಲಿಂದ.
ಅದು ಹೆಂಗೆ ಇಪ್ಪತ್ತೈದು ಗಂಟೆಗೆ ಹೆಂಗೆ ರೀಚ್ ಆಗಿದ್ದೀವಿ ಅಂದರೆ, ಎಲ್ಲೆಲ್ಲಿ ನಿಲ್ಸಿದ್ವು ಅಂದರೆ ಮತ್ತೆ ದಾರ್ಯಾಗ ನಿಲ್ಸಿದ್ವಿ. ಘಾಟ್ ಮೇಲೆ ಟೈರ್ ಪಂಚರ್ ಆಗಿತ್ತು ಅಂತೇಳಿ ಅಲ್ಲೊಂದು ಗಂಟೆ ನಿಲ್ಸಿದ್ವಿ. ಅದಕ್ಕಿಂತ ಹಿಂದೆ ಒಂದು ಗ ಒಂದು ಅರ್ಧ ಗಂಟೆ ನಿಲ್ಲಿಸಿ ಸ್ಟೆಪ್ನಿ ಚೇಂಜ್ ಮಾಡ್ಕೆ ಬಂದ್ವಿ. ನಿಲ್ಸ್ಕೊಂಡು ನಿಲ್ಸ್ಕೊಂಡೆ ಬಂದಿರೋದು. ದಬ್ಬಾಸ್ ಹೊಡೆದಿದ್ರೆ ಒಂದು ಇಪ್ಪತ್ತು ಗಂಟೆ ಇಪ್ಪತ್ತೆರಡು ಗಂಟೆಗೆ ರೀಚ್ ಆಗ್ತಿದ್ವಿ ನೋಡಿ. ಪಾಪ ಇವಣ್ಣಂದು we are L ಗಾಡಿ ಫುಲ್ ಟ್ಯಾಂಕ್ ಡೀಸೆಲ್ ಐತು ಅಂತೇಳಿ ಎದುರ್ತಾ ಇದ್ದಾನೆ. ಗೇಟ್ ಬೀಗ ಹಾಕಿದ್ರೆ ಅಲ್ಲಿ ಇರ್ಲಿ ಬಿಡೋಣ. ಹಾಂ ಅಷ್ಟೇ ಹಂಗೆ ಮಾಡು. We are L ಗಾಡಿಗೆ ಟ್ಯಾಂಕ್ ಫುಲ್ ಡೀಸೆಲ್ ಐತೆ. ಇಲ್ಲಿ ಮೊದಲೇ ಡೀಸೆಲ್ ಕಳ್ರ ಕಳ್ರ ಜಾಸ್ತಿ ಅಂತೇಳಿ ಎದುರ್ತದಾನೆ. ನಾವು ಎದುರಂಗಿಲ್ಲ, ನಮ್ಮ ಗಾಡಿಗೆ ಡೀಸೆಲ್ಲು ಇಲ್ಲ. ಇಪ್ಪತ್ತು ಮೂವತ್ತು ಲೀಟ್ರ್ ಐತೆ ಅಷ್ಟೇ. ಇದ್ರಾಗ ಎಷ್ಟೈತೆ ಗೊತ್ತಿಲ್ಲ. ಅಣ್ಣಾಚಿ ಆರಾಮಾಗಿ ಮಕ್ಕೊಂಡಿದ್ದಾನೆ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಬಿಸಿಲು ಸರ್ಯಾಗಿ ಹೊಡಿತೈತೆ ಗುರು, ಸಿಕ್ಕಾಪಟ್ಲೆ ಬಿಸಿಲು ಹೊಡಿತೈತೆ. ಇನ್ನು ನಮ್ಮ ಗಾಡಿ ಏನು ಖಾಲಿ ಮಾಡ್ತೀವಿ ಮಾಡ್ತೀವಿ ಅಂತ ಏನು ಹೇಳಿಲ್ಲ. ನಮ್ಮ ಮುಂದೆ ಒಂದು ಗಾಡಿ ಐತಲ್ಲ, ಏನು ಹೇಳಿಲ್ಲ. ಹಂಗಾಗಿ ನಮ್ಮ ಹುಡುಗಗೆ ಹೇಳ್ದೆ, ತಮ್ಮ ನೀನು ರೈಸ್ ಬಾತ್ ಮಾಡು, ನಾನು ಹಂಗೆ ಹೋಗಿ ಹಂಗೆ ಹೋಗಿ ಸ್ನಾನ ಮಾಡ್ಕೆ ಬರ್ತೀನಿ, ಆಮೇಲೆ ನೀನು ಮಾಡ್ಕೆ ಬರುವಂತ ಅಂತೇಳಿ ಹೋಗ್ತಾ ಇದ್ದೀನಿ. ಎಲ್ಲ ಹುಡುಕಿದ್ರು ಎಲ್ಲಿ ನೀರು ಸಿಗ್ಲಿಲ್ಲ. ಇಲ್ಲಿ ಐತೆ ಸ್ನಾನ ಮಾಡೋದು, ಎಂಥ ಜಾಗದಾಗ ಐತೆ ಅಂತ ನೋಡಿ. ಇಲ್ಲೆಲ್ಲ ಗಲೀಜು, ಅಲ್ಲೇ ಏನೋ ಸ್ನಾನ ಮಾಡೋದು, ಯಾರೋ ಬಟ್ಟೆ ಒಗಿತಾರೆ ಹೆಣ್ಮಕ್ಳು. ಅರ್ಥ ಕಡೆಗೆ ಹೋಗೋದು ಬೇಡ ನೋಡಿ. ಹಿಂಗೈತೆ ಸ್ನಾನ ಮಾಡೋ ಜಾಗ. ಸ್ನಾನ ಆಯಿತು, ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ನೆ. ಇವಾಗ ನಮ್ಮ ಹುಡುಗ ಕಳಿಸ್ಬೇಕು ಸ್ನಾನ ಮಾಡ್ಕೊಂಬ ಅಂತೇಳಿ. ಅವ್ನಿಗೆ ಇನ್ನೇನು ಹೇಳೋದು, ಒಂದೇ ಸಲ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗ್ಬಿಡೋ ಊಟಕ್ಕೆ, ಅಲ್ಲ ಸ್ನಾನ ಮಾಡ್ಕೊಂಬ ಅಂತೇಳಿ. ಈಗ ಹೋಗಿ ಗಾಡಿಯಲ್ಲಿ ಹೋಗಿ ಸಿಗೋಣ ಬನ್ನಿ. ಇನ್ನು ವೀಡಿಯೋ ಎಡಿಟಿಂಗ್ ಮಾಡ್ಬೇಕು, ಒಂದು ವೀಡಿಯೋ ಬೇರೆ ಐತೆ. ಫಸ್ಟ್ ಅವ್ನು ಇದು ಊಟ ಮಾಡಿ ಆಮೇಲೆ ಸಿಗೋಣ ಬನ್ನಿ. ಫೈನಲಿ ನಾಲ್ಕು ಗಂಟೆಗೆ ಅನ್ಲೋಡಿಗೆ ಕರೆದ್ರು. ತೂಕ ಕಮ್ಮಿ ಬಂದತ್ತೆ ಅಂತೇಳಿ ಹೊರಗೆ ಕಾಟ ಮಾಡ್ಸ್ಕೊಂಬರಕ್ಕೆ ಹೇಳಿದ್ರು. ಆಮೇಲೆ ಹೇಳ್ದೆ ಡೀಸೆಲ್ ಟ್ಯಾಂಕ್ ಫುಲ್ ಮಾಡಿ ಕಾಟ ಮಾಡಿದ್ದಲ್ಲಿ ಅಂತಿದ್ದಕ್ಕೆ ಸರಿ ಆಯ್ತಂದ್ರು. ನೋಡಿ ಬಿಸಿಲು ಬಿಸಿಲಾಗ ಅನ್ಲೋಡ್ ಮಾಡ್ತಿರೋದು ಅಲ್ಲ, ಅನ್ಲೋಡ್ ಮಾಡೋರಿಗೆ ನೆಳ್ಳೈತೆ, ನಮಗೆ ಟಾರ್ಪಲ್ ಬಿಚ್ಚಕ್ಕೆ ಒಂಚೂರು ಮುಳ್ಳ, ಇಲ್ಲಿ ಮುಳ್ಳ ಅಂತೀನಿ ಗುರು, ಬಿಸಿಲಾಗೈತೆ ಮುಂದೆ. ನೋಡಿ ಇಲ್ಲೇ ಅನ್ಲೋಡ್ ಮಾಡೋದು. ನಮ್ಮ ಮುಂದೆ ಒಂದು ದಿವಸ ಬಂದಿದ್ದ ಗಾಡಿ ಅಲ್ಲೇ ಹೊರಗಿದಾವೆ ಬಿಜಾಪುರ ಗಾಡಿಗಳು, ಇವೆಲ್ಲ ಸೈಡ್ಗೆ ಹಾಕಿದಾರೆ ನೋಡಿ. ಖಾಲಿ ಮಾಡ್ಕೊಂಡು ಸೀದಾ ಅಸ್ಲಾಲಿಗೆ ಹೋಗೋದು, ಇಲ್ಲಾಂದ್ರೆ ಇಲ್ಲೇ ನಿಂತ್ಕೊಂಡು ಫೋನ್ ಮಾಡೋದು. ಇಲ್ಲೇ ಅಕ್ಕಿ ಲೋಡ್ ಆಗ್ತದೆ ಬೆಂಗಳೂರಿಗೆ. ನೋಡೋಣ ಬೆಂಗಳೂರು ಇಲ್ಲ ಬಿಜಾಪುರ ತುಂಬನಂತೆ. ಇನ್ನೊಂದು ಟ್ರಿಪ್ ಬತ್ತಕ್ಕೆ ಬರೋಣ. ನಿನ್ನೆನೆ ಖಾಲಿಯಾಗಿದ್ರೆ ಚೆನ್ನಾಗಿತ್ತು. ನಾಳೆ ಸಂಡೇ ಏನು ಸಿಗೋದು ಡೌಟೆ, ಭಾನುವಾರ ದಿವಸ ನೋಡೋದು. ಇಲ್ಲಿ ಚಾಗೋದರ್ನಾಗ ಒಂದು ಪಾರ್ಕಿಂಗ್ ಐತೆ, ಇಲ್ಲಿಂದ ಒಂದು ಹನ್ನೆರಡು ಹದಿಮೂರು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಐತೆ ಅದೇ ಪಾರ್ಕಿಂಗ್ ಹೋಗೋಣ. ಇವಾಗ ಹಗ್ಗ ಟಾರ್ಪಲ್ ಬಿಚ್ಚಿ ಸಿಗೋಮ್ಮ, ಬೇಗ ಬೇಗ ಹೇಳ್ಕೊಳತ್ತಮ್ಮ. ಆಗ್ತೈತೆ ಗಾಡಿ ಖಾಲಿ ಮಾಡಕ್ ಬಿಟ್ಟು ಹೊರಗೆ ಟೀ ಕುಡ್ದೋಗೋಣ ಅಂತ ಬಂದಿದ್ವಿ. ಅಲ್ಲಿ ಒಳಗೆ ಸೆಕೆ ಸುಂಕಿಗೆ ಮೈಯೆಲ್ಲ ಕಡಿಯೋದು. ಇನ್ನೇನು ಇನ್ನೊಂದು ಎರಡು ನೀಟ್ ಇರ್ಬೋದು ಅಷ್ಟೇ. ಟೀ ಕುಡ್ದು ಹೋಗ್ತಾ ಇದೀವಿ. ಬಿಜಾಪುರ ಗಾಡಿ ನಮ್ಕಿನ್ನ ಒಂದಿನ ಮುಂಚೆ ಬಂದಿತ್ತು. ಆ ಗಾಡಿ ರಿಜೆಕ್ಟ್ ಆಗಿರ್ಬೇಕೇನೋ, ಟ್ರಾನ್ಸ್ಪೋರ್ಟ್ನವ್ರ ಮಾತಾಡ್ತಿದ್ದಾರೆ. ನಾವು ನಿನ್ನೆ ಬಂದು ಖಾಲಿ ಮಾಡ್ತಾಯಿದ್ದೀವಿ. ಲೆಕ್ಕಾಚಾರ ನೋಡಿದ್ರೆ ಅವ್ರ ಗಾಡಿ ಖಾಲಿ ಆಗ್ಬೇಕಾಯ್ತು. ಮಾಲ್ ಯಾವ್ದು ಫಾಸ್ಟಾಗಿ ಪಾಸ್ ಆಯ್ತು ಅದನ್ನು ಖಾಲಿ ಮಾಡಿದಾರೆ. ಇವತ್ತು ಎರಡು ಗಾಡಿ ಬಂದವು, ಎಸ್ ಗಾಡಿ ಇದಾವೆ ನೋಡಿ, ತೋರಿಸ್ಕೊಂಡು ಗಾಡಿಗಳಿದಾವೆ. ಇವೆರಡು ಎಮ್ ಎಚ್ ಗಾಡಿ ಬೆಳಗ್ಗೆ ಬಂದು ಗಂಗಾವತಿಯಿಂದ ತುಂಬ್ಕೆ ಬಂದ್ರಂತ ಗುರು. ನಮ್ಕಿನ್ನ ಐನೂರು ರೂಪಾಯಿ ಬಾಡಿಗೆ ಜಾಸ್ತಿ ಇವ್ರಿಗೆ. ನಾವು ಮುಂದಕ್ಕೆ ಬಂದು ತುಂಬಿದ್ವಿ, ಇವ್ರ ಹಿಂದೆ ತುಂಬ್ಯಾರೆ. ಎಷ್ಟು ಇನ್ನೂರು ಕಿಲೋಮೀಟ್ರ್ ಹಿಂದೆ ತುಂಬ್ಯಾರ ಗುರು ಅಷ್ಟೇ ಇವರು. ಇನ್ನೂರಲ್ಲ ನೂರೈವತ್ತು ಕಿಲೋಮೀಟ್ರ್ ಹಿಂದೆ ತುಂಬಿದ್ರೆ ಐನೂರು ರೂಪಾಯಿ ಬಾಡಿಗೆ ಜಾಸ್ತಿ. ಟ್ರ
ಅಣ್ಣಾಚಿ ನಮ್ಗೇನೆ ನಾಲ್ಕು ಅವರ್ ಹಿಂದೆ ಬಂದ ಅವನದು ಖಾಲಿ ಆಗಿಲ್ಲ ಪಾಪ.
ಅಣ್ಣಚಿದು ಖಾಲಿಯಾಗಿಲ್ಲ ನೋಡಿ. ಐರಾವತ ಗಾಡಿನೂ ಇಲ್ಲೇ ಐತೆ, ಐರಾವತನೂ ಇಲ್ಲ, ಯಾವುದೂ ಇಲ್ಲ, ಎಲ್ಲ ನಿಂತ್ಕೊಂಡ್ಬಿಡ್ತವೆ. ಎರಡೆರಡು ಸಲ ಶಾಂಪಲ್ ತಗೊಂಡಿರೋದು. ಫಸ್ಟಿಗೆ ನಿನ್ನೆ ಒಂದ್ಸಲ ತಗೊಂಡಿದ್ರು ಬಂದೇಟಿಗೆ. ಮತ್ತೆ ಅವ್ರು ಏನೇ ಆದರೂ ಏನಾತೇನೋ ಪಾರ್ಟಿಗೆ ಬಂದು ಫೋನ್ ಮಾಡಿದ್ವಿ, ಬಂದು ಮತ್ತೊಂದ್ಸಲ ಶಾಂಪಲ್ ತಗೊಂಡು ಹೋದ್ರು. ಹಾಗೂ ಅಲ್ಲಿ ಮೂಲೆ ಕಾಣ್ತಿದೆ ನೋಡಿ ಬಿಜಾಪುರ ಗಾಡಿ, ಅದೇ ಎಲ್ಲರ್ಕಿನ್ನ ಮುಂಚೆ. ಇವರೆಲ್ಲ ನಾಳೆನೆ, ಇವತ್ತೇನು ಇವ್ರನ್ನ ಯಾರನ್ನೂ ಮಾತಾಡ್ಸಲ್ಲ. ಖಾಲಿ ಮಾಡಿದ್ರೆ ಬಿಜಾಪುರ ಗಾಡಿ ಖಾಲಿ ಮಾಡ್ಬೋದು. ಇದನ್ನ ನಾಳೆನೆ ನೋಡಿ. ಬನ್ನಿ ನಮ್ಮ ಗಾಡಿ ಎಷ್ಟೈತೆ ಹೋಗಿ ನೋಡೋಣ ಅಂತೆ.
ಹುಡುಗರು ಇಲ್ಲಿ ಸಖತ್ತು ಬಿಸಿಲು ಸೆಕೆ ಐತೆ, ಅದಕ್ಕೆ ಬೇನ್ ಮರದಡಿಗೆ ಎಲ್ಲ ಟಾರ್ಪಲ್ ಬೆಡ್ಶೀಟ್ ಹಾಸ್ಕೊಂಡ್ ಕುಂತೀವಿ ನೋಡ್ರಿ. ಐರಾವತ ಗಾಡಿ ಡ್ರೈವರ್ ಹಿಂದೆ ಇದ್ದಾರೆ. ನಾವು ಇಲ್ಲೇ ಮಿಲ್ಲಾಗ ಯಾಕಿದೀವಿ ಅಂದ್ರೆ ನಮ್ಮ ಗಾಡಿ ಅಗುವಲ್ಲಿ ಕಾಣ್ತಿದೆ ನೋಡಿ ಆ ಗಾಡಿ ಹಿಂದೆ. ನಾವು ಇಲ್ಲೇ ಯಾಕಿದೀವಿ ಅಂದ್ರೆ ನಮಗೆ ಇಲ್ಲೇ ಲೋಡ್ ಆಗುತ್ತೆ. ಇಲ್ಲೇ ಅಕ್ಕಪಕ್ಕ ಒಂದು ಐದಾರು ಕಿಲೋಮೀಟರ್ನಾಗೆ ಅಕ್ಕಿ ಲೋಡ್ ಆಗುತ್ತೆ ಬೆಂಗಳೂರಿಗೆ ಭಾಗ್ಯಲಕ್ಷ್ಮಿ ಮಿಲ್ಗೆ. ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಸಾನಂದ ಸಾನಂದಿಂದ ಲೋಡಿಂಗ್ ಐತೆ ಧಾರವಾಡಕ್ಕೆ ಅಂತ ಹೇಳಿದ್ರು. ಅದು ಲೊಕೇಶನ್ ಹಾಕಿದ್ರು ಅವರು, ಅದು ನೋಡಿದ್ರೆ ಎಂಬತ್ತೈದು ಕಿಲೋಮೀಟ್ರ್ ಐತೆ. ಮತ್ತೆ ನಾನು ಓನರಿಗೆ ಫೋನ್ ಮಾಡಿ ಹೇಳ್ದೆ, ಅಣ್ಣ ಎಂಬತ್ತೈದು ಕಿಲೋಮೀಟ್ರ್ ಹೋಗಿ ಎಂಬತ್ತೈದು ಕಿಲೋಮೀಟ್ರ್ ಬರ್ಬೇಕು, ಇಲ್ಲೇ ಇನ್ನೂರು ಕಿಲೋಮೀಟ್ರ್ ಸುತ್ತಾರಿದ್ರೆ ಆ ಬಾಡಿಗೆಗೆ ಧಾರವಾಡಕ್ಕೆ ತುಂಬಿದ್ರೆ ಲಾಸ್ ಆಗ್ತತೆ, ಬೆಂಗಳೂರಿಗೆ ತುಂಬಂತಾಗ ಅಂತೇಳಿ ಅದಕ್ಕೆ ಇಲ್ಲೇ ನಿಂತ್ಕೊಂಡ್ವಿ. ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಇದ್ದು ಅಲ್ಲೇ ಬಾವ್ಲದಾಗಿರೋ, ಅಲ್ಲಿಂದನೇ ಅಕ್ಕಿ ಲೋಡ್ ಆಗ್ತತೆ, ಮತ್ತಿನ್ನೇನು ಇಲ್ಲಿಗೆ ಬರ್ತೀಯಾ, ಒಂಚೂರು ಲೋಡಿಂಗ್ ತಂಡ ಐತೆ, ಯಾವ್ದನ್ ಕನ್ಫರ್ಮ್ ಇದ್ದರೆ ಬರುವಂತೆ ಅಂದ್ರೆ. ಅದಕ್ಕೆ ರಾತ್ರಿ ಇಲ್ಲೇ ಮಿಲ್ ಒಳಗೆ ನಿಂತಿದ್ವಿ. ಇವಾಗ್ಲೂ ಇಲ್ಲೇ ಇದೀವಿ, ಯಾಕಂದರೆ ನೀರು ಇದು ಎಲ್ಲ ಸ್ಪೆಷಾಲಿಟಿನೂ ಚೆನ್ನಾಗೈತೆ. ಇವಾಗ ಒಂದು ಸ್ವಲ್ಪ ಸೆಕೆ, ಫುಲ್ ಸೆಕೆ, ಅದಕ್ಕೆ ಬೇನ್ ಮರದಡಿಗೆ ಟಾರ್ಪಲ್ ಹಾಸ್ಕೊಂಡು ಕುಂತೀವಿ ನೋಡಿ, ಬೆಡ್ಶೀಟ್ ಹಾಸ್ಕೊಂಡು. ಆಮೇಲೆ ಇನ್ನೊಂದು ಗಂಟೆ ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡ್ ಬರೋದು. ಗಾಡಿಗೆ ಇರೋಕ್ಕೆ ಆಗ್ತಿಲ್ಲ ಗುರು, ಅಷ್ಟಕ್ಕೊಂದು ಸೆಕೆ ಆಗ್ತೈತೆ. ಅದಕ್ಕೆ ನೋಡಿ ನಾನು ನಮ್ಮ ಹುಡುಗ ಇಲ್ಲಿ ಹಾಸ್ಕೊಂಡು ಕುಂತೀವಿ ನೋಡಿ. ಯಾವ್ದನ್ನ ಲೋಡಿಂಗ್ ಕನ್ಫರ್ಮ್ ಆದರೆ ಬೇಗ ಲೋಡಿಗೆ ಹೋಗೋಣಂತೆ, ಆಮೇಲೆ ಸಿಗುಮ್ಮ. ನಿನ್ನೆ ಮೊನ್ನೆ ಅಲ್ಲೇ ನಿಂತಿದ್ವಿ, ಹೇಳ್ಬಾರ್ದು ನಮ್ಮ ಪಜೀತಿ ಬಿಸಿಲಿಗೆ ಹಗ್ಲೆಲ್ಲ ಹತ್ಲಾಗ ಓಡಾಡೋದು ಇತ್ಲಾಗ ಓಡಾಡೋದು ಸ್ನಾನ ಮಾಡೋದು, ಎಷ್ಟು ನೀರು ಹಾಕೊಂಡ್ರು ಆಗಂಗಿಲ್ಲ. ಅದ್ರಾಗ ನಮ್ಮದು ಬೇರೆ ಬ್ಯಾಟ್ರಿ ಬೇರೆ ಹೋಗ್ಬಿಡ್ತು ಒಂದು. ನಾವು ಫ್ಯಾನ್ ಹಾಕ್ದಿದ್ರು ಹಗ್ಲೆಲ್ಲ ಬ್ಯಾಟ್ರಿ ಡೌನ್ ಆಗೋದು. ಅದ್ರಾಗೆ ಕಂಪ್ನಿ ಬ್ಯಾಟ್ರಿ ಎರಡಿದ್ವು, ನಾವು ಎರಡು ಒಂದೇ ಸಲ ಚೇಂಜ್ ಮಾಡ್ಬೇಕಾಯ್ತು. ನಮ್ಮ ಮಾಲಕರು ಒಂದು ಹಾಕಿದ್ರು, ಮತ್ತು ಇನ್ನೊಂದು ಹಾಕಿದ್ದಿಲ್ಲ. ಅದ್ರಾಗ ಲೋಡಿಂಗ್ ಬೇರೆ ಕನ್ಫರ್ಮ್ ಆಗಿತ್ತು, ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತು ನಾವು ಇರತ್ತಗ್ಲಿಂದ. ಲೋಡಿಗೆ ಹೋಗ್ಬೇಕು, ಗಾಡಿ ಸೆಲ್ಫ್ ಆಗಂಗಿಲ್ಲ. ಇವಾಗ ಮೂರುವರೆಗೆ ಬಂದು ಬ್ಯಾಟ್ರಿ ತಂದು ಕೊಟ್ಟ ಅಂಗಡಿಯನು. ಅದನ್ನ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜಿಗೆ ಕೊಟ್ವಿ. ನಾನು ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದೆ, ಅಷ್ಟೊತ್ತಿಗೆ ಬ್ಯಾಟ್ರಿ ತಂದು ಕೊಟ್ಟು ಸ್ಟಾರ್ಟ್ ಮಾಡಿದ್ರು. ತೋರಿಸ್ತೀನಿ ಅಲ್ಲಿ ಫ್ಯಾಕ್ಟ್ರಿಗೆ ಹೋದ್ಮೇಲೆ. ಏನು ಹೇಳ್ತಿ ಗುರು, ನಮ್ಮ ಊರ ಕಡೆಗೆ ಯಾವಾಗ ಹೋಗ್ತೀವಿ ಅನ್ನಂಗೆ ಆಗ್ಬಿಟ್ಟತೆ. ಈ ಬಿಸ್ಲಿಗೆ ಇರಲ್ಲ ನಾವು ಇಲ್ಲಿ, ಇಲ್ಲೇರು ಹೆಂಗಿರ್ತಾರೋ ಏನೋ. ಅದ್ರಾಗ ರೇಸ್ ಮಿಲ್ಲಾಗದೀವಿ, ಗಾಡ್ಯಾಗ ಕೂತ್ಕೊಂಡ್ರು ಫುಲ್ ಬಿಸಿಲು. ಏನು ಹೇಳ್ತೀರಾ, ಮರದ ಕೆಳಗಿದ್ರು ಫುಲ್ ಬಿಸಿಲು ಹೊಡಿತೈತೆ. ಎಲ್ಲ ಹೆಂಗ್ ಬೆವತ್ ಬಿಟ್ಟಿದೀವಿ ನೋಡಿ. ಅವನಂತೂ ಫುಲ್ ಬೆವತ್ ಬಿಡ್ತಾನೆ. ನಾನಿನ್ನ ಇವಾಗಿನ ಹೋಗಿ ಸ್ನಾನ ಮಾಡ್ಕೊ ಬಂದೀನಿ, ಹೆಂಗಾದ್ರೂ ಫುಲ್ ಬೆವಿತಾ ಇದ್ದೀನಿ. ಸುಮ್ಮನೆ ನೀರು ಇಳಿತದ ಗುರು. ಇನ್ನು ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು ಲೋಡಿಗೆ. ಮಧ್ಯಾಹ್ನ ಅದು ಮಧ್ಯಾಹ್ನನೇ ಬ್ಯಾಟ್ರಿ ತಂದು ಕೊಟ್ಟಿದ್ರೆ ಇವತ್ತು ಲೋಡ್ ಆಗೋದು. ಅದು ಇಪ್ಪತ್ತೈದು ಟನ್ ತುಂಬಾಕು, ಇದು ಇವತ್ತೇನು ಲೋಡ್ ಆಗೋದು ಡೌಟೆ. ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ನೋಡೋಣ. ಹೊಟ್ಟೆ ಬೇರೆ ಕೆರಿತೈತೆ, ಫಸ್ಟ್ ಫ್ಯಾಕ್ಟ್ರಿಗೆ ತಕ ಹೋಗಿ ನೋಡೋಣಂತೆ. ಬನ್ನಿ ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗುಮ್ಮ. ಫೈನಲಿ ಫ್ಯಾಕ್ಟ್ರಿಗೆ ಬಂದು ನೋಡಿ, ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇವೆಲ್ಲ ನಮ್ಮವೇ ಐಟಮು ನೋಡಿ. ಗಾಡಿ ಕೆತ್ತಿಡ್ತದಾರೆಲ್ಲ. ಐದು ಆರು ಗಂಟೆ ಆದ್ ನಾವು ಬರೋಷ್ಟೊತ್ತಿಗೆ. ಐದುವರೆಗೆ ಟಾಟಾ ಮಾಡಿಸ್ಕೊಂಡು ಒಳಕ್ಕೆ ಬಂದು ನೋಡಿ.
ಇಷ್ಟು ಹೈಟ್ ಬರುತ್ತೆ ಅಷ್ಟೇ, ಜಾಸ್ತಿ ಏನು ಬರಲ್ಲ. ಎಲ್ಲ ಕ್ಲೀನಾಗಿ ಇಡ್ತಾ ಇದಾರೆ, ಕ್ಲೀನಾಗಿ ಲೋಡ್ ಮಾಡ್ತಾರೆ. ನಿನ್ನೆ ಅಲ್ಲಿ ಲೋಡ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡಕ್ ಹೋದ್ರೆ ಬೈದ್ರು, ವಿಡಿಯೋ ಮಾಡಂಗಿಲ್ಲ ಅಂತಂದ್ರು. ನಾನು ಅದಕ್ಕೆ ವಿಡಿಯೋನೇ ಮಾಡಲಿಲ್ಲ. ಅಲ್ಲಿಂದ ಸೀದಾ ಪಿಪ್ಲೇಜಿಗೆ ಐವತ್ತು ಕಿಲೋಮೀಟರ್ ರಾತ್ರಿನೇ ಬಂದ್ವಿ. ರಾತ್ರಿ ವಿಡಿಯೋ ಮಾಡೋ ಪರಿಸ್ಥಿತಿನೇ ಇರಲಿಲ್ಲ, ಅಷ್ಟು ಸೆಕೆ, ಅಷ್ಟು ಹೀಟ್ ಆಗೋದು. ಇಲ್ಲೇ ಪಕ್ಕದಲ್ಲಿ ಪಾರ್ಕಿಂಗ್ ಐತೆ, ಪಾರ್ಕಿಂಗ್ನಾಗ ನಿಂತಿದ್ವಿ. ಪಾರ್ಟಿ ಫೋನ್ ಮಾಡಿ ಹಗ್ಗ ಟಾರ್ಪಲ್ ಬಿಚ್ಚಿ ತಾಂಬ ಅಂದ್ರು. ಅದಕ್ಕೆ ಹಗ್ಗ ಟಾರ್ಪಲ್ ಬಿಚ್ಚಿ ತಾಂಬಂದ್ವಿ. ಇನ್ನು ಒಂಬತ್ತು ಟನ್ ಮಾಲ್ ಹಾಕ್ಬೇಕು. ಇಪ್ಪತ್ತಾರು ಟನ್ ಐತಿ ಇದು ನೋಡಿ. ಇದು ಎಲ್ಲಿಗಂದ್ರೆ ಮಾಕ್ಲಿ ಎ ಪಿ ಎಮ್ ಸಿಗಂತ ಗುರು. ಮಾಲ್ ಹಾಕಕ್ಕೆ ರೆಡಿ ಆಗ್ತಿದ್ದಾರೆ. ಒಂಚೂರು ಟ್ರಾನ್ಸ್ಪೋರ್ಟ್ ನನಗೆ ಇದು ಹಾಕ್ಬೇಕು, ಯಾವ್ದು ಗುರು ಬಿಲ್ ಹಾಕ್ಬೇಕಂತೆ. ಪಾರ್ಸಲ್ ಲೋಡ್ ಮಾಡಕ್ ಬಂದಿದ್ನಿ ಇಲ್ಲೇ ಗುರು. ಬಿಸಿಲು ಅಂದ್ರೆ ನಿನ್ನೆ ನಮ್ಮ ಪರಿಸ್ಥಿತಿನೇ ಹೇಳ್ಬಾರ್ದು, ಒಬ್ರಿಗೊಬ್ರು ಕಿತ್ತಾಡಂಗಾಗಿಬಿಟ್ಟಿತ್ತು. ನೀರು ಬೇರೆ ಇಲ್ಲ ಗಾಡೀಲಿ, ಸೆಕೆ ಅಂದ್ರೆ ಸೆಕೆ. ಅಯ್ಯಪ್ಪ, ಗ್ಲಾಸ್ ಪೇಟೆ ಬರ್ ತುಂಬಕ್ ಹೋಗಿ ಹೇಳ್ಬಾರ್ದು. ಇವಾಗ ಅಲ್ಲಿ ರೈಸ್ ಮಾಡ್ಕೊಂಬ ರೈಸ್ ಮಾಡಿ ಬಂದ್ವಿ. ಪುಳಿಯೋಗರೆ ಗೊಜ್ಜು ಮಾಡ್ತಿದ್ದಾನೆ. ಅಷ್ಟೊತ್ತಿಗೆ ನಾನೊಂಚೂರು ಬಿಲ್ ಕಳ್ಸೋಣ ನೋಡಿ. ಇದೇ ಪಾರ್ಸಲ್ ಗೋಡನ್ನು ಪಾರ್ಸಲ್ ತುಂಬ್ಕೊಂಡು ಇವ್ರ ಹತ್ರ ಹಗ್ಗ ಟಾರ್ಪಲ್ ಹಾಕ್ಸೋದು. ಮೋಸ್ಟ್ಲಿ ಇದೇ ಮಾಲ್ ಹಾಕ್ತಾರೋ ಏನು ಮಾಲ್ ಬರ್ತತೋ ಗೊತ್ತಿಲ್ಲ, ನೋಡೋಣ. ನೋಡಿ ಹಗ್ ರೆಡಿ ಮಾಡ್ತಾ ಇದಾರೆ. ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ರೆಡಿ ಆಗ್ಬೋದು. ಅವ್ರು ರೆಡಿ ಮಾಡೋದ್ರಾಗ ನಾವು ತಿಂಡಿ ತಿನ್ನೋಣ ಬನ್ನಿ.